ಅಮೆರಿಕಾದಲ್ಲಿ ನಡೆಯುತ್ತಿರುವ T20 cricket world ಕಪ್ನಲ್ಲಿ ಇವತ್ತು ಭಾರತ ಕೂಡ ವರ್ಲ್ಡ್ ಕಪ್ನಲ್ಲಿ ಆಡಲಿದೆ. ಪಾಕಿಸ್ತಾನ ಹಣಾಹಣಿ ನಡೆಯಲಿದೆ. ಭಾರತೀಯ ಕಾಲಮಾನ ರಾತ್ರಿ 8 ಗಂಟೆಗೆ ಮ್ಯಾಚ್ ಕೂಡ ಶುರುವಾಗುತ್ತೆ. T20 ಫಾರ್ಮೆಟ್ನಲ್ಲಿ 1ನೇ ರ್ಯಾಂಕ್ನಲ್ಲಿರುವ ಭಾರತ 7ನೇ ರ್ಯಾಂಕ್ನಲ್ಲಿರುವ ಪಾಕಿಸ್ತಾನ ವಿರುದ್ಧ ಇವತ್ತು ಸೆಣಸಲಿದೆ. ಇವರಿಗೆ T20 ವಿಶ್ವಕಪ್ನಲ್ಲಿ 7 ಬಾರಿ ಭಾರತ ಪಾಕಿಸ್ತಾನ ಮುಖಾಮುಖಿಯಾಗಿದೆ. ಇದರಲ್ಲಿ ಭಾರತ 6 ಬಾರಿ ಗೆದ್ದಿದೆ, ಪಾಕಿಸ್ತಾನ 1 ಬಾರಿ ಗೆದ್ದಿರುವಂಥದ್ದು. ರೋಹಿತ್ ಶರ್ಮಾ ಮತ್ತು ಬಾಬರ್ ಅಜಂ ನೇತೃತ್ವದ ಎರಡು ತಂಡಗಳು ಗೆಲುವಿನ ನಿರೀಕ್ಷೆಯಲ್ಲಿವೆ. ಭಾರತ ಪಾಕ್ ಪಂದ್ಯಕ್ಕೆ FBI ಸೆಕ್ಯೂರಿಟಿಯನ್ನ ನೀಡಲಾಗಿದೆ. ಇದು ಅಮೆರಿಕಾದಲ್ಲಿ ಅತ್ಯಂತ ಉನ್ನತ ದರ್ಜೆಯ ಭದ್ರತೆಯನ್ನ ಈಗಾಗಲೇ ಕಲ್ಪಿಸಲಾಗಿದೆ. ಅಮೆರಿಕ ಅಧ್ಯಕ್ಷರ ಕಾರ್ಯಕ್ರಮಗಳಿಗೆ ಮಾತ್ರ ಇಂಥ ಮಾದರಿಯಲ್ಲಿ ಭದ್ರತೆಯನ್ನ ನೀಡಲಾಗ್ತಾ ಇದೆ.